ಸಾವಿತ್ರಕ್ಕ, ಏನೋ ಮಾತಾಡ್ಬೇಕು ಅಂದ್ಬಿಟ್ಟು ಏನು ಮಾತಾಡ್ದಂಗೆ ಕೂತಿದ್ಯಲ್ಲ, ಏನು ಸಮಾಚಾರ? ಅದೇನೋ ಹೇಳ್ಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡಲ್ಲಕ್ಕ? ಹ್ಞೂ ಹೇಳ್ತೀನಿ ಸುಮ್ಕಿರಕ್ಕ. ಅದೇನು ಹೇಳು, ಅದೇ ಹಂಗೆ ಸಂಕೋಚ ಪಟ್ಕೊಂಡು? ಅಯ್ಯೋ ನಾನೇನೋ ಹೇಳ್ಬೋದು ಕನಕ, ಹೇಳಿದ್ರು ನೀನು ನಂಬಿಯೋ ಇಲ್ವೋ ಅಂತಾನೆ ನನಗೆ ಅನುಮಾನ ಕನಕ, ಇನ್ನೇನು ಇಲ್ಲ. ನನ್ನ ಮಾತ ನಂಬಿಯೋ ಇಲ್ವೋ ಅಂತ ಅದನ್ನೇ ಯತ್ನೆ ಮಾಡ್ತೇವೆ, ಹೇಳೋದು ಬೇಡವೋ ಅಂತ. ಅದೇ ಕಂಗಂದಿಯೇ ಹೇಳಕ್ಕದೇನು ಹೇಳೋದೇನು ಅಂತ. ಹಂಗಕ್ಕ ನಾನೊಂದು ಮಾತು ಹೇಳ್ತೀನಿ, ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡ್ಬೇಕು. ಮಾದೇವ ಎಂತೇವ ಅಂತ ನಿನಗೆ ಗೊತ್ತಿಲ್ವಕ್ಕ? ನೀನು ಎತ್ತಿ ಆಡಿಸಿ ಬೆಳೆಸಿರೋ ಇದಾದು. ಆ ವೈದ್ಯನ ಮೇಲೆ ಹಿಂಗೆ ಯಾವಳ ಹೇಳುದ್ಲು ಅಂದ್ಬಿಟ್ಟು ನೀನು ನಂಬ್ಕೊಂಡು ಕೂತಿದೆಯಲ್ಲ ನೀನು, ಸರಿಯೇ ಹೇಳು. ಅಲ್ಲಕ್ಕ ಸಾವಿತ್ರಕ್ಕ ಹೇಳ್ತೀಯ ತಿರ್ಗ ಅವನೇ ಒಪ್ಕೊಂಡಲ್ಲಕ್ಕ ಮದುವೆ ಆಗಕ್ಕೆ. ಅವ್ನು ತಪ್ಪು ಮಾಡಿದ್ರೆ ಒಪ್ಕೊತಿದ್ನ ಹೇಳ್ತೀಯಲ್ಲ ನೀನು, ತಪ್ಪು ಮಾಡಿರೋದಕ್ಕೆ ಒಪ್ಕೊಂಡಿರೋದು. ನನಗೆ ಎಷ್ಟು ಬೇಜಾರಾಯ್ಕಿಲ್ಲ ಗೊತ್ತಕ್ಕ, ಮೂರ್ನಾಲ್ಕು ದಿವಸದಿಂದ ನನಗೆ ಊಟ ಸೇರ್ತಾನೆ ಇದು ಬರ್ತಾ ಇಲ್ಲ. ಇವತ್ತು ನಮ್ಮ ಮಕ್ಕಳು ಅಂದ್ಬಿಟ್ಟು ನಾವು ವಹಿಸ್ಕೊಂಡು ಹೊಂಟೋದ್ರೆ ಮಾಡಿರೋ ತಪ್ಪಿಗೆ ಬೆಣ್ಣೀರಿಗೆ ಹೋಗಿ ಸಾಯ್ಬೇಕು, ಮೂಗಿ ಬೇರೆ. ಆ ಕರ್ಮ ಧರ್ಮ ನಮಗೆ ಅಲ್ವಕ್ಕ? ಆ ಬೆಣ್ಣು ಬೇಜಾರು ಮಾಡ್ಕೊಂಡು ಸಾಪ ತುಪ್ಪ ಹಾಕೋದು ನಮಗೆ ತಂದು ತಟ್ಟೋದು. ಅಯ್ಯೋ ಹೋಗು ದಡ್ಡಿ ನಿಂಗೆ ಅಕ್ಕತ್ ನೀನು, ದಡ್ಡಿ ಕನಕ ನೀನು. ದೇವ್ರ ಆಣೆಗೂ ಹೇಳ್ತೀನಿ ಅಕ್ಕ, ನನ್ನ ಮಕ್ಕಳು ಸಾಕ್ಸಣಂಗೆ ನಾನು ಸುಳ್ಳು ಹೇಳಕ್ಕಿಲ್ಲ. ನನ್ನ ಮಾತ ನೀನು ನಂಬ್ತೀನಿ ಅಂದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ಹೇಳಕ್ಕಿಲ್ಲ ಕನಕ. ನೋಡ್ ಸಾವಿತ್ರಕ್ಕ, ನಿನ್ನ ಯಾವತ್ತೂ ನೀನು ಬೇರೆ ಹೇಳೋ ಅನ್ಕೊಂಡಿಲ್ಲ. ನಮ್ಮ ಅಕ್ಕ ತಂಗಿಗಿಂತ ಹೆಚ್ಚು ಅಂತಾನೆ ಅನ್ಕೊಂಡಿರೋದು. ನಿನಗೆ ನಮ್ಮ ಮನೆ ಸುದ್ದಿ ಎಲ್ಲ ಗೊತ್ತು, ಎಲ್ಲ ವಿಷಯವೂ ಗೊತ್ತು. ನಾವು ಯಾವತ್ತಾರು ಭೇದ ಭಾವ ಮಾಡಿದವ? ಹಾಂ, ನೀನು ಬೇರೆ ನಮ್ಮ ಮನೆಗೆ ಕೇಡ ವಯಸ್ಸೊಳ, ನೀನು ಒಳ್ಳೇದು ಆರೈಸೊಳ್ತಾನೆ. ನಿನ್ನ ಮಾತು ಕೇಳ್ದಾನೆ ಯಾರ ಮಾತು ಕೇಳವ? ನೀನು ಏನು ಸಂಕೋಚ ಪಟ್ಕೋಬೇಡ, ಅದೇನು ಹೇಳ್ಬೇಕು ಅಂತೇಳಿ ಹಿಂದು ಮುಂದೆ ನೋಡ್ಬೇಡಕ್ಕ, ಹಿಂದು ಮುಂದೆ ಯತ್ನ ಮಾಡಕ್ ಹೋಗ್ಬೇಡ. ಅದೇನು ಹೇಳ್ಬೇಕು ಹೇಳಕ್ಕ. ಅಕ್ಕ ನಾನು ಹೇಳೋದು ಕೇಳು. ಅವಳು ನಿಮ್ಮ ಮನೆಗೆ ಮೂಗಿ ಅನ್ಕೊಂಡು ಬಾಡಿಗೆ ಮನೆಗೆ ಬಂದೋಳು. ಅವಳು ಯಾವುದೇ ಕಾರಣಕ್ಕೂ ಮೂಗಿ ಅಲ್ಲ ಅಕ್ಕ. ನಾನು ಐದು ಸತಿ ಪರೀಕ್ಷೆ ಮಾಡೀನಿ ಅಕ್ಕ, ಸರಿಯಾ? ಅವತ್ತು ತೋಟದ ಮನೇಲೂ ಫೋನಲ್ಲಿ ಮಾತಾಡ್ತಿದ್ಲು, ಸರಿಯಾಕ? ಅದನ್ನ ಕೇಳ್ಕೊಂಡೆ ಹೋಗಿ ಮಾದೇವಂಗೆ ನಾನು ಈ ಥರ ಕಿತರ ಕಣಪ್ಪ, ಹಿಂಗೆ ಅವಳು ಮೂಗಿನೂ ಅಲ್ಲ ಏನೂ ಅಲ್ಲ, ಹಿಂಗೆ ನಾಟಕ ಆಡ್ತಾವಳೆ ಅಂತ ಅಂದಿದ್ಕೆ ಅವನು ಬಂದಿದ್ದು. ಬೈಲ್ ಮಾಡ್ಬೇಕು ಅಂದ್ಬಿಟ್ಟೆ ಅವನು ಮಾದೇವ ಇಲ್ಲಿ ಮದುವೆಗೆ ಒಪ್ಕೊಂಡ್ ಬಂದಿರೋದು ಅಕ್ಕ. ನೀನು ಹೊಸಿ ಅರ್ಥ ಮಾಡ್ಕೋ. ಹ್ಞೂ ಹೋಗ್ತಾ ಇದ್ರಕ್ಕ ಉಂಕತೆ ಮುನ್ಸ ಆಲೆ ಬಂದು ಹೆಚ್ಚು ಕಮ್ಮಿ ಹದಿನೈದು ಸಾವಿರ ತಿಂಗಳು ಮೇಲೆ ಒಂದೂವರೆ ತಿಂಗಳು ಹಾಕಿ ಬಂದದೆ. ಇನ್ನುವೇ ಮಾತಾಡ್ದನ ಕತ್ತಾಡ್ದನ ಇದ್ದಾರಕ್ಕ. ಏ ಯಾಕ ಇಲ್ಲಕ್ಕ ಸುಮ್ಕಿರೋ, ಇಲ್ಲ ಇಲ್ಲ ನೀನ್ ತಪ್ಪು ತಿಳ್ಕೊಂಡಿದ್ದಿ. ನಾನು ಅಕ್ಕೆ ಕನಕ ನೀನ್ ನಂಬಕ್ಕೆ ಅನ್ಬಿಟ್ಟೆ. ಅವತ್ತಿಂದ ನಾನು ಸುಮ್ಮನಿದ್ದಿ, ಮಾದೇವನ್ಗೆ ಹೇಳ್ಕಳ್ಸಿದ್ದು. ಅವತ್ತು ಬುಟ್ಟ ಹಾಕೋಬೇಕಾ ನಾನು ಸರಿ ಕೇಳಿಸ್ಕೊಂಡಿಲ್ಲ ಅಂತ ಬೇಕಾದ್ರೆ ಅನ್ಕೊಳದ. ಆದ್ರೆ ಇವತ್ತು ಮಾತ್ರ ಅಕ್ಕ ದೇವ್ರ ಅಣೆಗೂ ಹಿತ್ಲಿಗೆ ನೀನು ಬರೋಕ್ಕಿಂತ ಮುಂದಾರ್ದಲ್ಲಿ ಮಾಮೂಲಿ ಇಲ್ಲಿ ಹಿತ್ಲಲ್ಲಿ ಅದೇ ಹಿತ್ಲಿಗೆ ಹೋಗಳೆ ಅಂತಂದಲ್ಲಿ ನಾನು ಹೋಗಿದ್ದಾಗ ಅದೇ ಯಾರು ಕೊಟ್ಟ ಕಣ ದೊಡ್ಡಮ್ಮ ಗಿಡಮ್ಮ ಅನ್ಕೊ ಫೋನಲ್ಲಿ ಮಾತಾಡ್ತಿದ್ದಾಗ ನಾನು ನೋಡಿದೆ. ನಾನು ಸುಳ್ಳು ಹೇಳಕ್ಕಿಲ್ಲ. ನಾನು ನೋಡ್ದಕ್ಷಣ ಹಂಗೆ ಫೋನ ಉಸ್ಕೊಬಿಟ್ಲು. ಉಸ್ಕೊಬಿಟ್ಟು ನಾನು ಯಾರು ಹೇಳು ನೀನು ಹಿಂಗೆ ಬಂದಿದ್ದಿಲ್ಲ, ಹಿಂಗೆ ಇವ್ರ ಮನೆ ಹಾಳು ಮಾಡಕ್ಕೆ ಬಂದಿದ್ದಿಲ್ಲ ಅಂತೇಳು ಇಂತೇಳು ಅಂತ ಹೋಗದೆ ನೀನು ಬರೋಕ್ಕಿಂತ ಮುಂಚೆಗೆ ಇರೋದು ಹೇಳ್ತೀನಿ ಕೇಳ್ಕೊ. ಬೋದ್ರು ಹೇಳು ಆನಿಲ್ಲ ಓನಿಲ್ಲ, ಹಳಿ ತುಟಿ ಮ್ಯಾಕ್ ಉಯ್ನಿಲ್ಲ ಅಕ್ಕ. ನಾನು ಸುಳ್ಳು ಹೇಳಕ್ಕಿಲ್ಲ. ನನಗೆ ಯಾಕೆ ಸುಳ್ಳು ಹೇಳಿ ಏನು ಲಾಭ ಬತ್ತಿತ್ತಾ ಹೇಳಿ ನೀನೇ. ಸುಮ್ಮನೆ ಅನ್ಯಾಯವಾಗಿ ಮಾದೇವನ್ಗೆ ಕಟ್ಬಿಟ್ಟು ಅಕ್ಕ, ಆ ಅವ್ನು ಬಾಳ ಹಾಳು ಮಾಡ್ಬೇಡ ನೀನು. ಹಿಂದು ಮುಂದೆ ವಿಚಾರಿಸ್ತಾನೆ ನೀನು ದುಡ್ಕಕ್ಕಂತೂ ಹೋಗ್ಬೇಡಕರಕ್ಕ. ನೀನು ದುಡ್ಕ ಜಾಸ್ತಿ ದೇವ್ರ ಹಣೆಗೂ ನನ್ನ ಸುಳ್ಳು ಹೇಳ್ತಾರೆ. ನನ್ನ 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 ಕಣ್ಣು ಮುಂದ್ಗಡ್ಲೆ ಮಾತಾಡ್ತಿದ್ಲು, ಮಧ್ಯಾಹ್ನನೇ ಮಾತಾಡ್ತಿದ್ಲು. ನಾನು ಎಷ್ಟು ಹೇಳಕ್ ಹೋದ್ರು ಯಾಕೆ ಅವಳು ಮಾತಾಡಲಿಲ್ಲ. ನಾನು ಬೋದೆ ಬೋದ್ರು ಅವಳು ಮೂಗಿ ಹಂಗೆ ನಾಟಕ ಮಾಡೋದ್ಲಕ್ಕ. ಅವಳು ಮಾಡ್ತಾ ಇರೋದು ನಾಟಕ ಹೊರ್ತು ಯಾವುದೇ ಕಾರಣಕ್ಕೂ ಅದು ನಿಜ ಅಂತೂ ಅಲ್ಲಕ್ಕ. ನೀನು ನನ್ನ ನಂಬು. ಸಾವಿತ್ರಕ್ಕ ಏನು ಸಾವಿತ್ರಕ್ಕ ಇದು ಅಲ್ಲಕನಕ, ಅವಳಿಗೆ ಯಾಕಕ್ಕ ಬಂದವಳು, ಮಾದೇವನ್ನೇ ಯಾಕೆ ತೋರಳು? ಏನು ತಪ್ಪು ಮಾಡಲಿಲ್ಲ ಅಂದಿದ್ರೆ ಗೋವಿಂದನ್ ತೋರ್ಬೋದಾಗಿತ್ತಲ್ಲ, ಅದಕ್ಕೆ ಮಾದೇವನ್ನೇ ತೋರದ್ಲು. ಇದೇನು ಸಾವಿತ್ರಕ್ಕ ಹಿಂಗೆ ನನಗೆ ಒಂದು ಅರ್ಥ ಆಯ್ತಿಲ್ಲ ಕನಕೋ, ತಲೆ ಕೆಟ್ಟೋದಂಗೆ ಆಯ್ತದೆ ಮನೆ ಒಳಗೆ ನನಗೆ ಹೆಂಗೆ ಆಯ್ತದೆ ಗೊತ್ತಕ್ಕ? ಅದು ಯಾಕೆ ನನಗೆ ಗೊತ್ತಿಲ್ಲ. ನಾನು ಹಿಡ್ಕೊಂಡೆ ಕೂತಿದ್ದೆ ಮಧ್ಯಾಹ್ನ ನೀನು ಬರೋಕ್ಕಿಂತ ಮುಂದಾಗಿ. ನೀನು ಯಾಕೆ ಏನು ಬಂದಿದ್ದಿ, ಏನು ಉದ್ದೇಶ ನಿಂದು ಅಂತ ಹಿಡ್ಕೊಂಡು ಕೂತಿದ್ದಿಲ್ಲ. ನಾನು ಕೇಳ್ದೆ ಕನಕ, ನಾನು ಬಿಡ್ಡಿಲ್ಲ. ನಾನು ಕೇಳ್ದೆ ಹೊಡಿ ತುಟಿ ಮ್ಯಾಕು ಇನ್ನಿಲ್ಲಕ್ಕ, ಏನೋ ಉದ್ದೇಶ ಮಡಿಕ ಬಂದವಳೆ ಅಕ್ಕ. ಸುಮ್ಮನೆ ನೀನು ಮದುವೆಗಿದ್ವಿ ಅನ್ಕೊಂಡು ನೀನು ಸುಮ್ಮನೆ ನೀನು ಸುಮ್ಮನೆ ಯಾವ ವಿಷಯದ ಬಗ್ಗೆ ನೀ ಸದ್ಯಕ್ಕೆ ಏನು ತೆಗಿಬೇಡ, ಒಂದು ನಾಲ್ಕು ದಿವಸ ನೋಡಕ್ಕಾಯ್ತದೆ ಸುಮ್ಕಿರು. ಕಾಣೆ ಕನ್ ಸಾವಿತ್ರಕೋ ಕಾಣೆ, ನೀನು ಹೇಳ್ತಿರೋದ್ಕು ಅವಳು ಬಂದು ನಾನು ನಾನು ಹೇಳೋದು ಕೇಳು. ಅವಳು ಅವ್ನು ಯಾವ ದಿವಸ ಬಂದು ಬಂದ್ಬಿಟ್ಟು ಮೂರು ದಿವಸ ಆಗಿತ್ತು. ಮೂರು ದಿವಸ ಅವ್ನು ಓಡೋದ, ಅವ್ನು ಓಡೋದ್ಮೇಲೆ ಪೊಲೀಸ್ ಸ್ಟೇಷನ್ ದಿವಸ ಬಂದಿಸ್ಲೆ ಅವ್ನು ನೀರು ಕಳಕಾದ್ವಕ್ಕ. ಆಮೇಲೆ ಹೆಂಗಕ್ಕ ಬಸ್ರಾಬಿಟ್ಲು, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿವಿ ನಾವು. ಹಾ ಇನ್ನು ಗೋವಿಂದ ಮಾದೇವ ಬಿಟ್ರೆ ಇಲ್ಲಿ ತೋಟದ ಮನೆಗೆ ಇನ್ಯಾರೂ ಹೋಗಕ್ಕಾಗಿಲ್ಲ. ಅಂಥದ್ರಲ್ಲಿ ಅದು ಹೆಂಗಕ್ಕ, ಅದು ಹೆಂಗೆ ಸಾಧ್ಯ ಐತಿ ಹೇಳು? ಬೇಕಾದ್ರೆ ಅವಳು ಮೂಗಿ ಅಂತ ಸುಳ್ಳು ಹೇಳ್ತಾಳೆ ಅಂತ ಅನ್ನದ. ಇದನ್ನು ಸುಳ್ಳು ಹೇಳಕ್ಕಾಗದಕ್ಕ? ಡಾಕ್ಟ್ರೆ ಹೇಳಿದ್ರಲ್ಲ ಹಾಸ್ಪಿಟ್ಲಲ್ಲಿ, ಡಾಕ್ಟ್ರೆ ಹೇಳಿದ್ರಲ್ಲ, ಡಾಕ್ಟ್ರು ಸುಳ್ಳು ಹೇಳ್ಬಿಟ್ಟದಕ್ಕ. ಅದೇ ಅವತ್ತು ಬಂದ ಅವಳು ನೀರು ಕಳಕಾದ್ಲು, ಯಾವಾಗ ಪೋಲ್ಟೇಷನ್ ಬಂದಿಸ ನೀರು ಕಳಕಾದ್ಲು. ಅದಾದ್ಮೇಲೆ ಒಂದು ತಿಂಗಳಿಗೆ ಹಿಂಗೆ ನೀರು ಹಿಂಗೆ ವಾಂತಿ ಗಿಂತಿ ಮಾಡ್ಕೊಂಡಾಗ ಹಾಸ್ಪಿಟ್ಲ್ ಕರ್ಕೊಂಡಾಗ ಅಲ್ಲಿ ಗೊತ್ತಾಯ್ತು ಇವಳು ಪ್ರೆಗ್ನೆಂಟು ಅಂತ. ಅಂಥದ್ರಲ್ಲಿ ಈಗ ಹೆಂಗಕ್ಕ ಈಗ ಕಣ್ಣ ಕಣ್ಣಿಟ್ಟು ನೋಡ್ಕೊಂಡು ನಿನ್ ಕಣ್ಣಂಗೆ ಒಬ್ರು ನೀರು ಕಳಕ್ ಬಂದಾಗ ಹೋಗೋದು. ಒಟ್ಟಿಗೆ ಗೋವಿಂದ ಮಾದೇವ ಬಿಟ್ರೆ ಯಾರೂ ಹೋಯ್ತಿತ್ತಿಲ್ಲ ತೋಟದ ಮನೆಗೆ, ನಿನಗೆ ಗೊತ್ತು. ಇಲ್ಲ ತಮ್ಮಣ್ಣ ಹೋಯ್ತಿತ್ತಿಲ್ಲ, ಸುಬ್ಬ ಅಂತ ತಲೆ ಹಾಕು ಮನೆ ಮೇಲೆ ಬೇಜಾರು ಮಾಡ್ಕೊಂಡವನು. ಅಂಥದ್ರಲ್ಲಿ ಇವಳು ಯಾಕೆ ಮಾದೇವನ್ನ ಇಟ್ಕೋಬೇಕು, ಮಾದೇವನ ಹೆಸರನ್ನ ಯಾಕಕ್ಕ ಮಾದೇವನ ಹೋಗಿ ಇಟ್ಕೊಂಡಲ್ಲ ಯಾರು ಕಾರಣ ಅಂತ ಕೇಳಿಕ್ಕೆ ಏನು ಉದ್ದೇಶ ಅಂತಾನೆ ಗೊತ್ತಾಯ್ತಿಲ್ಲ ಕಣ್ ಸಾವಿತ್ರಕ್ಕ. ಇವನೇನು ಮಾಡಿಲ್ಲ ಅಂದ್ರೆ ಮತ್ತೆ ಗೋವಿಂದನ ಇಟ್ಕೋಬೇಕಾಯ್ತು, ಗೋವಿಂದ ಹಂಗ್ ಮಾಡಿದ್ರೆ ಅದಕ್ಕೆ ಮಾವ ಮಾದೇವನ ಇಟ್ಕೊಂಡು. ನನಗೂ ಅದೇ ಅನುಮಾನಕ. ನಾನು ಅದಕ್ಕೆ ಅವಳು ಮಧ್ಯಾಹ್ನ ಪೂರ ಮಾತಾಡ್ಬೇಕಾರೆ ಮಾತಾಡ್ದಲ್ಲ ನೀನು ಮೂಗಿ ಅಂತ ಯಾ ನಾಟಕ ಆಡ್ತಿದೀಯ ಗುರ್ಸಟ್ಟಿ ಹಂಗೆ ಹಿಂಗೆ ಅಂತ ಬೋದೆ ಕಣಕ. ನೀನು ಬರೋಕೆ ಮುಂದೆ ಬೋದೆ ನಾನು, ನೀನು ಬಂದ್ಮೇಲೆ ಸುಮ್ಮನೆ ಘಟಪ್ನ ಸುಮ್ಮನೆ ಅದ್ಯಾಕ. ಈ ವಿಷಯ ನನಗೆ ಅವತ್ತೇ ಗೊತ್ತಾಯ್ತು. ತೋಟದ ಮನೇಲಿ ಅವಳು ಫೋನಲ್ಲಿ ಅದೇನೋ ದೊಡವ ಪಡವ ಅನ್ಕೊಂಡಿದ್ದು ಯಾರು ಕೂಡ ಮಾತಾಡ್ತಿದ್ಲಕ್ಕ. ಕೇಳ್ಬಿಟ್ಟು ಅಕ್ಕ ತಲೆ ಸುತ್ತ ಬಿದ್ದೋದಂಗಾಯ್ತು. ಅಯ್ಯೋ ಪಾಪ ಒಯ್ದ ಮಾದೇವನ ಮೇಲೆ ಅನ್ಯಾಯವಾಗಿ ನೋಡ್ಬಿಟ್ಟು ಇವತ್ತು ಊರು ಬಿಡ್ಸ್ಬಿಟ್ಲಲ್ಲ ಅಂದ್ಬಿಟ್ಟು ಅಕ್ಕ ಏನು ಮಾಡಿದೆ ಗೊತ್ತಾ? ಅದ ತಕ್ಷಣ ಹೋಗಿ ಅನ್ಗುಡ್ಗೆ ಹೇಳ್ದೆ ರಶ್ಮಿಗೂ ಮಾದೇವನ್ಗೆ. ಹೇಳಿದ ಮೇಲೆ ಅವನು ಫೋನ್ ಮಾಡಿ ನಿನ್ಗೆ ಹೇಳಿದ ಮದುವೆ ಮಾಡ್ಕೊತೀನಿ ಅಂತ, ಅವ್ನ ಹೆಂಗಾರ ಬಾಯ್ ಬಿಡಿಸ್ಬೇಕು ಅಂತ. ಅದು ಬಿಟ್ರೆ ಮಾದೇವ ಅಂತ ಕೆಲಸ ಮಾಡೋ ಗಂಡಸು ಅಲ್ಲಾಕ, ಅವ್ನು ಎಷ್ಟು ಒಳ್ಳೆಯವನು ಅಂತ ನನಗಿಂತ ಹೆಚ್ಚಾಗಿ ನಿನಗೆ ಗೊತ್ತು. ನೀನು ಸಾಕಿ ಸಲುವಿರೋಳು ನೀನು, ಅವ್ನು ಹೆಂಗೆ ಅಂತ ಗೊತ್ತಿರೋದು ನಿನಗೆ, ನನಗಿಂತ ಹೆಚ್ಚಾಗಿ ನೀನೇ ತಿಳ್ಕೋಬೇಕು. ಅದು ಬಿಟ್ಟು ನೀನು ಅವಳು ಮಾತು ಕಟ್ಕೊಂಡು ನೀನು ಅವ ಇದನ್ನ ಎರಡು ಮಕ್ಳವೇ ಎಡ್ತಿ ಅವಳೆ, ಅವನಿಗೆ ಕಟ್ಟಕ್ಕೆ ನಿಂತಿದ್ಯಲ್ಲ ನೀನು, ಮೂಗಿ ತಗೊಂಡೋಗಿ ಮೂಗಿ ಅನ್ಕೊಂಡು. ಅವಳು ಮೂಗಿನೂ ಅಲ್ಲ, ಅವಳು ಒಳ್ಳೆಳು ಅಲ್ಲ, ಏನೋ ಒಂದು ಮಡಿಕಂದು ಬಂದವರಕ ಮನ್ಸಿಗೆ ನೋಡ್ಕೋಬೇಕಾರೆ. ನಾನು ಏನಂದೇನು ಅಜ್ಜಿ ಅನಿತಾ ನೋಡಿದ್ರಾ? ಏನವ ಅನಿತಾ ಅಡಿಗೆ ಮಲಗಿದ್ದಲ್ಲ ರೂಮಲ್ಲಿ? ಅಜ್ಜಿ ಮನೇಲೆಲ್ಲ ನೋಡಿದೆ, ಎಲ್ಲೂ ಕಾಣ್ತಾ ಇಲ್ಲ ಅಜ್ಜಿ. ಅಯ್ಯೋ ಎಲ್ಲ ಇರ್ಬೇಕು ನೋಡೋದಲ್ಲಿ, ಇತ್ಲು ಪತ್ಲಲ್ಲಿ ಎಲ್ಲ ಇದ್ದಾಳೆ, ಇತ್ಕಿತ್ಲ ಕಡೆಗೆ ಹೋಗಿದ್ದಾಳೆ ಬಾತ್ರೂಮಲ್ಲಿ ನೋಡು. ಅಜ್ಜಿ ಎಲ್ಲ ಕಡೆ ನೋಡಿದೆ, ಬಾತ್ರೂಮಲ್ಲಿ ಸ್ನಾನ ಮನೆ ಮನೆ ಎಲ್ಲ ಹುಡುಕಿದ್ದೀನಿ, ಎಲ್ಲೂ ಇಲ್ಲ. ಹಾಗೆ ಇತ್ಲೆಲ್ಲ ನೋಡಿದೆ. ನೋಡ್ದೆ ನಿಂಗಕ್ಕ ನಾನು ಹೇಳು ಕೇಳಿವಲ್ಲ ನೀನು, ಗೊತ್ತಾಯ್ತಾ? ಎದ್ಲುಕಂತ ಮಾಡು ಎದ್ಲು. ಏ ಸುಮ್ಕೆ ಸಾಯ್ತಕ್ಕ ಅವ ಅಚ್ಚಕಡೆ ಮನೆ ಸುತ್ತಲೂ ನೋಡ್ಕಬ, ಮನೆ ಒಳಗೆಲ್ಲ ನೋಡ್ಕಬ. ಈಗ ಬಾಯಿ ಇದ್ದದ ನೀನ್ ಕೂಗುರ್ತಾನೆ ಆನಕ್ಕೆ ಅಟ್ಲು ಮೇಲೆ ನೋಡು, ಅಟ್ಲು ಮೇಲೆ ಹೋಗೋನ್ಸತ್ ನೋಡ್ಕಬರಗು. ಯಾರ ಮನೆ ತಕ ಹೋಗಿದ್ದಳು ನೋಡವ. ಅಯ್ಯೋ ಅಜ್ಜಿ ಅವ್ರು ಎಲ್ಲೂ ಹೋಗ್ತಿರ್ಲಿಲ್ಲ, ಬಂದಿರೋದ ನಿನ್ನೆ ತೋಟದ ಮನೆಯಿಂದ. ಇವಾಗ ಯಾರು ಪರಿಚಯ ಇದ್ದಾರೆ? ಮನೆ ಎಲ್ಲ ನೋಡಿದೆ, ಎಲ್ಲೂ ಇಲ್ಲ. ಮನೆ ಸುತ್ತಮುತ್ತ ನೋಡಿದೀನಿ, ಒಂದ್ಸಲ ಅಟ್ಲ ಮೇಲೆ ನೋಡ್ಕೊ ಬರ್ತೀನಿ. ಹೋಗು ಹೋಗು ನೋಡ್ಕೊ ಬರಗು. ನೋಡ್ದ ಎದ್ಲು ಮನೆ ಒಳಗೆ ಕಿತಾಪತಿ ತಂದ್ ಮಾಡ್ಕದಂತ ಬಂದಿದ್ಲು, ಸಾಧ್ಯ ಆಗಿ ನೀವಲ್ಲ ಈಗ ಎದ್ಲು ನೋಡ್ಕೊಂಡಕ. ಮೊದ್ಲು ನಮ್ಮ ಮನೆ ಮೇಲೆ ನಂಬಿಕೆ ಇಡೋದ್ ಕಲಿ ನೀನು, ಆಮೇಲೆ ಆದಿ ಬಿದಿರೋ ಮಾತು ಕೇಳುವೆ ನೀನು. ಏ ಇಲ್ಲಕ್ಕ ಸುಮ್ಕಿರಕ, ಇಲ್ಲಕ್ಕ ನೀರ ಮನೆ ಒಳಗಲ್ಲ ಮೂಗಿ ಅಲ್ವಾ, ಇವಳು ಕೂಕ ಬಂದವಳೆ, ಈಗ ಹೋಗಿ ನೋಡಕ್ ಹೋಗಳಲ್ಲ, ಗೊತ್ತಾಯ್ತು ಸುಮ್ಕಿರು. ಹಿಂಗಕ್ಕ ನಾನು ಹೇಳ್ತೇನೆ ಕೇಳ್ಕೊ, ಅವಳು ಇರ್ಲಿ ಇಲ್ದ ಹೋಲಿ, ಅವಳಂತೂ ಮೂಗಿಯಲ್ಲ, ಏನೋ ಭಾಳ ಉದ್ದೇಶ ಮುಡಿಕಂಡೆ ಅವಳು ಬಂದಿರೋದು. ನನ್ನ ಮಾತ ನೀನು ನಂಬು ಸರಿಯಾ? ಈಗಿದ್ಲು ಕನಕ, ಈಗ ತಾನೇ ನಮ್ಮ ಅಕ್ಕನೂ ಮನ್ಗಿತ್ತ ಬೋಳಮ್ಮನು ಮನ್ಗಿದ್ಲು ಬೋಳಕ್ಕನುವೆ. ನಾನು ಈಗ ತಾನೇ ಎದ್ಬಿಟ್ಟು ಬಂದೆ, ಟಿವಿ ನೋಡ್ತಾ ಕುಂತಿತ್ತು. ಅದೇ ಅಕ್ಕ ಉಂಟದ್ಲು ಈಚೆಗೆ ಬಂದು ಇನ್ನೂ ಐದು ನಿಮಿಷನೂ ಆಗಿಲ್ಲಪ್ಪ. ಅಜ್ಜಿ ಎಲ್ಲೂ ಇಲ್ಲ ಅಜ್ಜಿ, ಎಲ್ಲ ಹೊರಟೋಗಿದ್ದಾರೆ. ಇಲ್ಲ ಏನ್ ಮಗ ಎಲ್ಲಿಗೆ ಹೋಗಿದ್ದಾಳು? ಟಿವಿ ನೋಡ್ತಾ ಕುಂತಿದ್ಲು ಕಣವ. ಈಗ ನಾನು ಏನ್ ಇದ್ ಬಂದಿ ನಿದ್ದೆ ಆಗಿ ಎದ್ ಬಂದಲ್ಲ, ಟಿವಿ ನೋಡ್ತಾ ಕುಂತಿದ್ಲು. ಇತ್ಲು ಬಾಕಲು ತೆಗ್ದಿದೆ, ಅದೇನೋ ಗೊತ್ತಿಲ್ಲ, ಎಲ್ಲ ಹೊರಟೋಗಿದ್ದಾರೆ ಹೇಗೆ? ನೋಡ್ದ ನಿಂಗಕ್ಕ? ನಡಿ ನಡಿ ನೋಡದ್ ನಡಿಯಕ್ಕ. ಆ ಗುರ್ಸಟ್ಟಿಯ ಮಾತ್ರ ಬಿಡ್ಬೇಡ ಕಣಕ್ಕ, ಮಾತ್ರ ಬರ್ ಬರ್ಲೆಲ್ಲ ಹೊಡಿಬೇಕು ಇವತ್ತು. ಇಲ್ಲ ಗುರ್ಸಟ್ಟಿ ನೋಡ್ತಾ ಇದ್ರಕ್ಕ, ಅವಳೇನಾರೆ ಮೂಗಿ ಅಲ್ಲ ಅಂತ ಈ ಕದ್ಗಿದ್ದೋಗಕ್ ನೋಡಿದ್ರು ಮಾತ್ರ ಅವಳ ಸೇವೆ ಬರಲು ಸೇವೆ ಮಾಡ್ತೀನಿ. ಇನ್ ಜೀವನದಲ್ಲಿ ಮರ್ತ್ಕೊಬಿಡ್ದು ಆ ಕೆಲಸನೇ ಗುರ್ಸಟ್ಟಿ ಮಾಡೋದು. ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದ್ಯಾ? ಇಷ್ಟೆಲ್ಲ ನನ್ನ ಹೊಟ್ಟೆ ಉರ್ಸಿರೋಳ್ನ, ನನ್ನ ಮೊಮ್ಮಗನ್ನ ನಾನು ಮನೆ ಬಿಟ್ಟು ಓಡ್ಸಂಗ್ ಮಾಡಿದೋಳ್ನ ನಾನು ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದ್ಯಾ? ಅವಳ ಪರಿಸ್ಥಿತಿ ನೋಡ್ಕೊಳ್ಳಿ ಸುಮ್ಕಿರು. ಹಂಗೇನಾರ ಆದ್ರೆ ನೀನು ಹೇಳಿದ ದಿಟ್ಟಾದ್ರೆ ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ಯಾ? ಇರೋದೊಂದ್ ದಾರಿ, ಮಾದೇವ ತೋಟಕ್ಕೆ ಹೋಗೋನೆ, ಆ ದಾರಿಗಂಡ್ ಬರಕ್ಕೆ ನಾವ್ ಹಿಂಗ್ ಹೋಯ್ತೀವಿ. ಅವಳನ್ನಂತೂ ಬಿಡ್ಬಾರ್ದು. ಈ ಚೋಟಿಂದ ಒಳಗಡೆ ಬಿದ್ದು ಬಿದ್ದು ಹೋಗ್ಬಿಟ್ರೆ ಕೆರೆ ಮಳ್ಗಡೆ. ಗೋವಿಂದನ್ ಫೋನ್ ಮಾಡು, ಗೋವಿಂದನ್ಗೆ ಎಲ್ರು ಫೋನ್ ಮಾಡ್ಬಿಟ್ಟು ಕವರಾಕ ಕೇಳು. ಅವಳು ಮಾತ್ರ ಬಿಡೋದ್ ಬೇಡ, ಅವಳು ಯಾರು ಅಂತ ಗೊತ್ತಾಗ್ಲೇಬೇಕು. ಸರಿ ಸರಿ, ಮೊದಲು ಫೋನ್ ಮಾಡಿ ಹೇಳ್ತೀನಿ. ಅಜ್ಜಿ ಮೊದಲು ನೀವು ನೋಡಿರಿ, ನೋಡೋಣ. ಮಾಡ್ತಾರೆ ಆ ಗುರ್ಸಟ್ಟಿಗೆ ಬುಟ್ಟನ ಮುಂಡೆ ಅವಳು ಹೇಳಿದ್ದೆ ನಿಜ. ಅವಳು ಏನಾರೆ ಮೂಗಿ ಅಲ್ಲ ಅಂತ ಸಾವಿತ್ರಕ್ಕ ಹೇಳಿದೆ ನಿಜ ಆಗ್ಬಿಟ್ರು ಮಾತ್ರ ಅವಳನ್ನ ನಾನ್ ಸುಮ್ಮನೆ ಬಿಟ್ಕೊಡಕ್ಕೆ ನಾನು ಆ ಮುಂಡೆಗೆ ಗತಿ ಕಾಣಿಸ ಕಾಣಿಸ್ತೀನಿ. ಬಕ ಬಕ ಅಕ್ಕ, ಎದ್ಬಾ ಎದ್ಬಾ, ನೀನ್ ಮಾತಾಡ್ತಾರೆ ಕುತ್ಕೊಂಡ್ರೆ ಮೇಲೆ ಓಡೋಗ್ಬಿಟ್ರೆ ಮೇಲೆ ಏನ್ ಮಾಡೋದು? ನಡಿ ನಡಿ. ಹಲೋ ಮಧು, ಮಧು ಎಲ್ಲಿದ್ದೀರಾ?
ರಶ್ಮಿ ಹೇಳು. ಹಾ, ತೋಟದ ಮನೆ ಇದ್ದೀನಿ.
Madhu, A B C D F G H I J K L M N O P Q R S T U W X Y Z, Sunday Monday Tuesday Wednesday Thursday Friday Saturday Sunday, January February March April May June July August September October November December.
ಹಾ, ಏನು ಹೇಳ್ತಿದ್ದೀ ರಶ್ಮಿ? ಹಾ, ಅವಳನ್ನಂತೂ ಸುಮ್ಮನೆ ಬಿಡಲ್ಲ ನಾನು ಇವತ್ತು. ಅಜ್ಜಿಯವ್ರು ಬಂದ್ರಾ?
ಆ ಮಧು, ಅಜ್ಜಿಯವರು ಈ ಕಡೆ ಬರ್ತಾ ಇದ್ದಾರೆ, ನೀನು ಆ ಕಡೆ ಕವರ್ ಆಗು.
ಸರಿ ರಶ್ಮಿ, ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.